ಜಗವೇ ಒಂದು ರಣರಂಗ, ಇರಲಿ ಇರಲಿ ನನ್ನ ತಂಗ, ಬಾರೋ ಬಾರವನ ಧೀರ, ರಣ ವಿಕ್ರಮ ರಣ ವಿಕ್ರಮ ರಣ ವಿಕ್ರಮ ರಣ ವಿಕ್ರಮ ರಣ ವಿಕ್ರಮ ರಣ ವಿಕ್ರಮ. ನಾಡಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ.
ಧರ್ಮರಾಜ್, ಧರ್ಮರಾಜ್, ನಾನೇ ಧರ್ಮರಾಜನೆಂದು ಧರ್ಮ ಕರ್ಮಗಳ ತಳಹದಿಯ ಮೇಲೆ ಭದ್ರ ಬುನಾದಿ ಹಾಕಿರುವ ಆ ನಿನ್ನ ಧರ್ಮದ ಘಟ್ಟ ಉರುಳಬೇಕಾದರೆ ಆ ನಿನ್ನ ಕಿತ್ತೊಡನೆ ಬಿರುವಸ್ತಿಗೆ ಬೆಳೆಸಲೇಬೇಕು. ಅಂದು ನನ್ನ ತಂದೆ ಅಕ್ಕನ ದೇಹವನ್ನೇ ನಿನಗೆ ಮುಡುಪಾಗಿಟ್ಟರು. ಅವಳಿಗೆ ತಾಳಿ ಕಟ್ಟದೆ ಕಟುಕತನದಿಂದ ಅವಳ ಪ್ರಾಣಕಂಟಕನಾದೆ. ಅದರ ಸೇಡನ್ನು ನಾನು ತೀರಿಸಿಕೊಳ್ಳದೆ ಇರಲಾರೆ. ಧರ್ಮರಾಜ್, ಇದು ನಾನು ನಿನಗೆ ಹಾಕುತ್ತಿರುವ ಮೊದಲನೇ ಸವಾಲ್. ಅಣ್ಣನ ಒಡಲಂತೆ ಬಂಗಾರದ ಕಡಲಂತೆ, ಅಣ್ಣನ ಒಡಲೆ ಬಂಗಾರದ ಕಡಲು ಎಂದು ತಿಳಿದಿರುವ ನಿನ್ನ ಆ ತಮ್ಮಂದಿರನ್ನೇ ಕೈಯ ವರ್ಣ ರಂಜಿತವಾಗಿ ಕೂತುರು ಹರಿಸಿಕೊಂಡಿರುವ ಆ ನಿನ್ನ ಸೊಸೆ ಗಿರಿಜಾಳನ್ನೇ ನನ್ನ ರಂಜನಿಯನ್ನಾಗಿ ಮಾಡಿಕೊಂಡು ನಿನ್ನ ಆಸ್ತಿಯನ್ನೆಲ್ಲ ಹರಾಜು ಮಾಡಿ ತಪ್ಪಿಸಿಕೊಳ್ಳದಿದ್ದರೆ ನನ್ನ ಹೆಸರು ನನ್ನ ಹೆಸರು ಧನರಾಜನೇ ಅಲ್ಲ. ಲೆಕ್ಕಾಚಾರಿ,
ಆ ಕಡೆ ತಡೀರಿ ಪಕ್ಕಾ ಚೂರಿ.
ಏನು ಏನ್ ಮಾಡ್ತಾ ಇದೀಯಾ?
ನಿನ್ನ ಖಾತೆ ಬುಕ್ ಹಳೇದಾದ ಸಲುವಾಗಿ ಕಾಮನವರ ಹೆಸರನ್ನು ಹೊಸ ಬುಕ್ಕಿಗೆ ಬರೆಯಾಕತ್ತೀನ್ರಿ.
ಅದೆಲ್ಲ ಇರ್ಲಿ, ನನ್ನ ತಂದೆ ಹಾಗೂ ಧರ್ಮರಾಜನ ಮಧ್ಯೆ ನಡೆದಿರುವ ಆ ಹಣದ ವ್ಯವಹಾರ ಎಲ್ಲ ಚೊಕ್ಕಟವಾಗಿದೆಯಾ?
ಅದು ಇಲ್ಲೇ ಎಲ್ಲೋ ಬರ್ದಿದ್ನಲ್ರಿ.
ಕಾಣ್ತಾನೆ ಇಲ್ಲ. ಹಾ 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 ಹಾ. ಇಪ್ಪತ್ತು ವರ್ಷಗಳ ಹಿಂದೆ ನಿಮ್ಮ ತಂದೆಯವರು ಆಯಿಲ್ ಮಿಲ್ ಹಾಗೂ ಅಡತಿ ಅಂಗಡಿ ಹಾಕುವಾಗ ಒಂದು ಲಕ್ಷ ರೂಪಾಯಿ ಧರ್ಮರಾಜನಿಗೆ ಕೊಟ್ಟು ಸಹಾಯ ಮಾಡಿದ್ದರು. ಆವಾಗಲೇ ನಾನು ದೊಡ್ಡದಲ್ಲಿರು.
ಹಾಗಾದ್ರೆ ಅವನಿಗೆ ಮರಳಿ ಸಾಲವನ್ನು ಕೊಟ್ಟು ಶೂಲಕ್ಕೇರಿಸಬೇಕಾಗಿದೆ.
ಲೆಕ್ಕಾಚಾರಿ,
ಹಾಕಿ ಒಂದು ಪ್ಲಾನು.
ಇದ್ಯಾವ ದೊಡ್ಡ ಮಾತ್ರಿ? ನಾಲ್ಕು ಜನರಿಗೆ ಓದಿಸುವುದಂದ್ರೆ ಏನ್ ಸಾಮಾನ್ಯ ಕೆಲ್ಸನಾ? ಈಗ ಈಗಾಗ್ಲೇ ಅವನಲ್ಲಿದ್ದ ಹಣ ಎಲ್ಲ ಖಾಲಿ ಹೋಗಿದೆ.
ಧರ್ಮಸ್ವಾಮಿ ನಿಮ್ ಕಡೆ ಬರಲೇಬೇಕು. ಹೌದು ಲೆಕ್ಕಾಚಾರಿ, ಒಂದು ಕಡೆ ನನ್ನ ಅಕ್ಕನ ಸಾವಿನ ಸೇಡು, ಇನ್ನೊಂದೆಡೆ ನನ್ನ ತಂದೆ ತಮ್ಮಂದಿರಿಗಿಂತಲೂ ಅವರ ತಮ್ಮಂದಿರನ್ನು ಮುಂದೆ ಓದಿಸುವ ಸೇಡು. ಆ ಸೇಡಿನ ರಥಕ್ಕೆ ನಾನು ಸಾರಥಿಯಾಗಲೇಬೇಕಾಗಿದೆ.
ಬಂದೇ ಬಿಟ್ಟ.
ನಮಸ್ಕಾರ ಶ್ರೀಮಂತರೇ.
ನಮಸ್ಕಾರ. ಏನು
ತಮ್ಮಿಂದ ಒಂದು ಸಹಾಯವಾಗಬೇಕಿತ್ತು ಶ್ರೀಮಂತರೇ.
ಏನು ಅಂತ ಹೇಳಿ, ನಾನಿರೋದೇ ನಿಮಗಾಗಿ.
ಶ್ರೀಮಂತರೇ, ನನ್ನ ತಮ್ಮಂದಿರು B A, B S C, B com ಹೀಗೆ ಗಿರಿಜಾ ಕೂಡ ಪಿ ಯು ಸಿಯನ್ನ ಓದ್ತಾ ಇದ್ದಾರೆ. ಅವರೆಲ್ಲರ ವಿದ್ಯಾಭ್ಯಾಸಕ್ಕೆ ತುಂಬಾ ಹಣ ಖರ್ಚಾಗ್ತಾ ಇದೆ. ಆದ ಕಾರಣ ತಮ್ಮಿಂದ ಒಂದು ಎರಡು ಲಕ್ಷ ಹಣ ಬೇಕಾಗಿತ್ತು. ಅದಕ್ಕಾಗಿ ಬಂದೆ ಶ್ರೀಮಂತರೇ.
ಅಷ್ಟು ದೊಡ್ಡ ಮಾತೇಕೆ? ಆ ದೊಡ್ಡವರಾದ ನೀವು ಹಾಗೆಲ್ಲ ಮಾತನಾಡಬಾರದು. ನಿಮ್ಮೆಲ್ಲರ ಸಹಾಯ ಸಹಕಾರದಿಂದಲೇ ಇಂದು ನಾನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿದ್ದೇನೆ. ಅಂದ ಮೇಲೆ ನಿಮಗೆ ಹಣ ಕೊಡುವೆ, ಚಿಂತೆ ಮಾಡಬೇಡಿ.
ಶ್ರೀಮಂತರೇ, ನಿಮ್ಮ ಹಣದ ಜಾಮೀನಿಗಾಗಿ ನನ್ನ ಹೊಲ ಅಥವಾ ಆ, ಗದ್ದೆಯನ್ನೇ ಬರೆದು ಕೊಡುತ್ತೇನೆ. ಶ್ರೀಮಂತರೇ, ಬರುವ ಅವಸರದಲ್ಲಿ ಮನೆಯಲ್ಲೇ ಬಿಟ್ಟು ಬಂದು ಬಿಟ್ಟೆ. ಅದಕ್ಕೆ ನೀವು
ಛೇ ಛೇ, ಅದೆಲ್ಲ ಆಮೇಲೆ ಇರಲಿ, ಮೊದಲು ಹಣವನ್ನ ಕೊಂಡು ಹೋಗಿ. ಲೆಕ್ಕಾಚಾರಿ, ಅವರಿಗೆ ಎರಡು ಲಕ್ಷ ಹಣವನ್ನ ಕೊಡು. ಅವರ ಬಾಂಡಿಗೆ ನಾಳೆ ಬಂದು ಸಹಿ ತೆಗೆದುಕೋ.
ಆಯ್ತು ರೀ.
ತಮ್ಮಿಂದ ತುಂಬಾ ಉಪಕಾರವಾಯಿತು ಶ್ರೀಮಂತರೇ. ನಿಮ್ಮ ಆಶೀರ್ವಾದದಿಂದ ತಮ್ಮಂದಿರೆಲ್ಲರೂ ಕಲಿತು ವಿದ್ಯಾವಂತರಾದರೆ ಅಷ್ಟೇ ಸಾಕು. ನಿಮ್ಮ ಈ ಗುಣವನ್ನ ಯಾವತ್ತಿಗೂ ಮರೆಯುವುದಿಲ್ಲ. ನಾನಿನ್ನು ಹೊರಡುತ್ತೇನೆ ಶ್ರೀಮಂತರೇ.
ಬರಬೇಕು, ಬರಬೇಕು ಧರ್ಮರಾಜ್, ಬರಬೇಕು. ನಾನಿಂದು ನಿನಗೆ ಕೊಟ್ಟಿರುವ ಎರಡು ಲಕ್ಷ ರೂಪಾಯಿ ನಿನ್ನ ತಮ್ಮಂದಿರ ವಿದ್ಯಾಭ್ಯಾಸಕ್ಕಾಗಿ ಅಲ್ಲ, ನಿಮ್ಮೆಲ್ಲರನ್ನು ಹಂತ ಹಂತವಾಗಿ ಸರ್ವನಾಶ ಮಾಡಲಿಕ್ಕಾಗಿ.
ಅಯ್ಯಯ್ಯೋ.